ಹೋಗ್ರಿ, ನಮ್ಮ ಕಾಲದಾಗ ಸಣ್ಣ ದನಗಳು ಒಂದು ಕಂಡಷ್ಟು ದನಗಳು ರೀ. ಅವಾಗ ದನಗಳು ತಿರ್ಕೊಡತ್ತಾಗ ಜಂಗಲ್ ಕಡೆಗೆ ಹೋಗೋದತ್ತಾಗ ತರ್ಸ ದಾಟಿ.
ಹ್ಮ್ ಹ್ಮ್
ಇಲ್ಲ ಹೊಳ ಬಿದ್ದರೆ ಇಂತಲ್ಲಿ ಆಟ ಅಡಿಗೆ ಒಳಗೆ ಮಿಸುವುದಿಲ್ಲ. ಬಾಕಿದು ಎಲ್ಲಿ ಮಳೆ ಹತ್ತಾರ ಹತ್ತಾಗ ಹೋಗ್ಬಿಡವ್ರು. ಈಗ ನಾವು ನೀವು ಕುಡಿಲ್ಲ, ಈಗ ದೊಡ್ಡವ್ರು ಕೊಟ್ಟು ಕುಡುದು ತಿಳ್ಕೊಡೋದು.
ಹ್ಮ್
ಯಪ್ಪ ಯಪ್ಪ, ಅವಾಗಿನ ಕಾಲ ಇಲ್ರಿ ಈಗ. ಯಾಕಲೆ ಅಂದ್ರೆ ಏನ್ಲೆ ಅಂತ ಬಂದ ಬಿಡ್ತಾರೆ. ಹೋತ್ರಿ ಅದು ಕಾಲನೂ. ರೀ ನಾವು ಕಲ್ತಿದ್ದೆ ಈಗ ಸಾಲಿ ಕಲಿದ ಹಂಗೆ ನಾವು ಕ ಈಗ ನಿಮ್ಮ ಕೂಟ ಆಡಿ ನಾವು ಅದನ್ನ ಹಾಕ್ಯೇವ, ನಮ್ಮ ಕೂಟ ಆಡಿ ನೀವು ಅದನ್ನ ಹಾಕಿರಿ. ಹಿಂಗೆ ಯಾರು ಏನು ಹೇಳ್ತಾರೆ ಬೋರ್ಡ್ ತರರ್ಲೆ ನೀವು ಹೋಗುದ, ಏ ಅಲ್ಲಿ ಕುಂಡ್ರಲ್ಲೇ ಅಲ್ಲೇ ಕುಂಡ್ರದ, ಏ ಇವನು ಅಷ್ಟು ದನ ಮೇಸ್ ನಾವು ಹೋಗಿ ಬರ್ತೇವೆ ಅಂತಂದ್ರೆ ಅವನು ಮೇಸುವಂತ ನಾವು ಕುಂಡ್ರದವ್ರು ಅಡ್ಡಾಡ್ಬೋದು.
ಹ್ಮ್ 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 ಹೌದು.
ಇಂಥ ಕಾಲ ಅವಾಗ.
ಹ್ಮ್
ಈಗೆಲ್ಲ ಏನೈತ್ರಿ ಅವನು ಈಟೀಟ್ ಹುಡುಗರು ಸೆಳೆತನ. ಹಾಂ, ಈಗ ಯಾರು ಏನು ಕೇಳೋದಿಲ್ಲ, ತಮ್ಮಷ್ಟಕ್ಕೆ ತಾವ.
ಹ್ಮ್
ಏನು ರೀ ಅವ್ನು ನೀವು ಹಿಂಗೆ ಮಾಡಿದ್ರಿ, ಅವ ಹಂಗೆ ಮಾಡಿದ್ನ, ನಾ ಹಿಂಗೆ ಮಾಡಿದೆ, ಇದೇ ಅವನ ಅಪ್ಪನ ಬಲಿ ಹಲ ಹಲ್ಕಟ್ಟಿದ್ ನಾವ ಹಿಂಗಿತ್ತು. ಹಾಂ, ಅವ ಏ ಚಲೋ ಇದ್ ನಾವ, ಯಾಕ ನಿಮಗೆ ಅವಾಗ ಬೇಕಾಗಿತ್ತು, ನಾನು ಕೆಟ್ಟ ಹಿಂಗೆ. ಏನು ನಮ್ಮ ನಿಮ್ಮ ಸಂಬಂಧ ಇಲ್ಲ, ಎಲ್ಲ ಕೂಡೆ ಹೊಕ್ಕವು ಅಡ್ಡಾಡಕ್ಕೆ, ಎಲ್ಲ ಕೂಡೆ ಬರ್ತಾವೆ. ಹುಯ್ ಅಂತ ಹೊಕ್ಕಾವು, ಹುಯ್ ಅಂತ ಬರ್ತಾವೆ. ಅವನ್ ಕಲಿಬೇಕು ಅನ್ನೋದಿಲ್ಲ, ಬಿಡ್ಬೇಕು ಅನ್ನೋದಿಲ್ಲ, ಏನಿಲ್ಲ. ಹಾರ್ಯಾಡಿ ಬಂದ್ಬಿಡು ಮನೆ ಕಡೆಗೆ. ಅವಾಗಿನ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ನಿಮ್ಮ ಮನೇಲಿ ಇದ್ರೆ ಒಂದು ರೊಟ್ಟಿ ಇದ್ರೆ ಎಲ್ಲರೂ ಕೂಡ ತಿನ್ನೋ. ಈಗಲೇ ಹ್ಞೂ ಹೋಗಿದ್ದಾನೆ ಇಲ್ಲೇ ತಿಂದು ಮುನ್ಗುಂಡು ಬಾ ನಾವು. ಈಗ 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 ಇಂಥ ಕಾಲ. ನಾಲ್ಕು ಹುಡುಗರು ಕೂಡಿ ಎತ್ತಾಗ ಅಡ್ಡಾಡಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿ ಒಂದು ಏನಾರ ಮಾಡಿ ಚಾನಾರ ಕುಡಿಲಿ ಏನಾರ ಕುಡಿಲಿ ತಿಂದು ಹ್ಞೂ ಚಕಡಿಗೆ ಬರೋದು. ಚಕಡಿಗೆ ಬಂದು ಹೋಗು ನೋಡ್ರಪ್ಪ, ಹ್ಞೂ ಒಟ್ಟರು ಕೂಡಿ ಕೊಳ ಕಟ್ಟೋದು, ಒಂದು ಕಡೆ ಊರ ಕಡೆಗೆ ಬರೋದು, ಇಲ್ಲಾಂದ್ರೆ ಅಡ್ಡಾಡಕ್ಕೆ ಹೋಗೋದು ಹೊತ್ತೈತಂದ್ರೆ ಇಂಥ ಕಾಲ. ಈಗೆಲ್ಲಿ ತರ್ತೀರಿ? ನಮ್ಮಷ್ಟಕ್ಕೆ ನಾವು, ನಿಮ್ಮಷ್ಟಕ್ಕೆ ನೀವು, ಹಿಂಗಾಗಿತ್ತು ಹಳೆ. ಯಾವ ಪಡುವಂತಲಿಂದ ಉಳ್ದೈತೆ ಉಳ್ದೈತೆ. ಹಾಂ, ಎಲ್ಲರಿಗೆ ಹೋಗಿದ್ವಿ ಕೂಡಿ ದನ ಹೊಡ್ಕೊಂಡು ಅಲ್ಲಿ ಕುಂದ್ರದು ಯಾವ್ದಾರ ಒಂದು ಗಿಡಕ್ಕೆ ಬರ್ಪ ಉಣ್ಣು ಅನ್ನೋದು ಇಷ್ಟ. ಬಾಕಿ ನಿಮ್ಮದು ನಮ್ದು ಹತ್ಕೊಂಡು ಕಸ ತಿಂದು ಮುತ್ತಿಂದೆಲ್ಲ ಹೊಡ್ಕೊಂಡು ಮನೆ ಕಡೆಗೆ ಬಂದ್ಬಿಡೋರು. ಒಬ್ರಿಗೊಬ್ರು ಸಂಬಂಧ ಇಲ್ರಿ ಈಗ.
ಹಾ
ಹ್ಞೂ, ನೀವ್ಯಾರೋ ನಾವ್ಯಾರೋ ಹಿಂಗಾಗೈತಿ.
ಹಾ ಹಾ ಹಾ
ಅವಾಗ ಎಲ್ಲಿ ತರ್ತೀರಿ ನಾವು ಎಲ್ಲರೂ ಏಕ.
ಹಾ
ಅವ ಒಬ್ಬ ಯಾವನಾರ ಹಳ್ಳಿ ಹುಡುಗ ಹೊಡ್ಯಾಕ ಬಂದಂತಂದ್ರೆ ಎಲ್ಲರೂ ಕೂಡುದು. ಅವ್ನು ಜ ಜಡ್ಜಿ ಮನೆ ಈಗ ಎಲ್ಲಿತ್ತೆ ಅವ್ನು ಹೊಡೆದಿದ್ದಾನೆ ಬಿಡ, ನಾವು ಹೋಗೋಣ ಮನೆ ಕಡೆಗೆ.
ಹಾ ಹಾ ಹಾ
ಎಲ್ಲಿದ್ರಿ ಎಲ್ಲಿ ತರ್ತೀರಿ? ಹೋತದ ಕಾಲನ ಹೋತ್ರಿ.
ಹಾ
ಏನು ಮಾಡೋದು? ತಿಂದು ತಿಂದಿದ್ದಾನೆ ಬಿಡ, ಉಂಡ್ರು ಉಂಡಿದ್ನಿ ಅದರಂದ ಒಂದು ತುತ್ತು ರೊಟ್ಟಿ ತಿಂದ್ರಪ್ಪ ಮತ್ತೆ ತಂಪಾಗಿ ಬಂದ್ರೆ ಅನ್ನೋಂಗಿಲ್ಲ ಏನಿಲ್ಲ. ನೀವು ಕಟ್ಕೊಂಬಂದ್ರೆ ನಿಮ್ಮಷ್ಟಕ್ಕೆ ನೀವು, ಹ್ಞೂ ನಾವು ಕಟ್ಕೊಂಬಂದು ನಮ್ಮಷ್ಟಕ್ಕೆ ನಾವು.
ಹ್ಮ್ ಮಕ್ಳು
ಅವನ್ನ ಏನು ಮಾಡಿದ್ರೆ ತಂದೆ ತಾಯಿ ಹೇಳಿದ್ದು ಮರಿತಿದ್ದಿಲ್ಲ. ಈಗೆಲ್ಲಿ ಅದು ಮುಂಜಾನೆ ಹೇಳಿದ್ರೆ ಸಂಜೆ ಮುಂದೆ ಏನು ಹೇಳಾರನ್ ಬಿಡ.
ಅಂತಾರೆ. ಈಗ ಹೇಳಿದ್ದಾನ ಈ ನಾವು ಮರ್ತು ಬಂದೇವಿ, ಯಾರಿಗೆ ಬತ್ತ? ಈಗ ಯಾರು ಒಂದು ಈಟ್ ಇವನ್ನ ಯಾಕಲೆ ಏನ್ಲಿ ಅಂದ್ರೆ ಬಿಟ್ಕೊಟ್ಟು ಹೊಂಟ್ವ. ಈಗ ಹ- ಅವಾಗ ಹಂಗಿಲ್ಲ, ಅದು ಹೊಡಿಲಿ, ಬೇಕಾದಂಗೆ ಹೊಡಿಲಿ, ಮತ್ತು ಸಂಜಿಕೆ ಬೇಕಾ. ಹೊಲ್ದ ನ್ಯಾಯ ಮಾಡಿದ್ದ ಬೇರೆ, ಮನ್ಯಾಗ ಇರೋದ ಬೇರೆ. ಹಿಂಗೆ ಹಿಂಗಿರ್ತದ. ಈಗಿನ್ಯಾರು ಏನು ಒತ್ಬಿಡೋದು ಹೋಗ್ಲಿ ಅವ್ರು. ಅದನ್ನೇ ಮತ್ತೊಂದು ಟರ್ಮ್ ನಾವು ಹಲಕಟ್ಟಿಗಿರಿ ಮಾಡ್ಬೇಕ. ಅವಾಗ ಎಲ್ಲಿದ್ರಿ? ತಿಂದ್ರೆ ಎರಡು ರೊಟ್ಟಿ ತಿನ್ನೋರು, ಟನ್ನ ಹೊಲದ ಕಡೆಗೆ ಹೋಗೋರು, ತಮ್ಮ ಬಾಳೆ ತಾವು ಮಾಡ್ಕೊಳ್ಳೋರು, ಚಂದ ಇರ್ತಿದ್ರು. ಈಗ ಎಲ್ಲಿ ಚಟ? ಏ ನಡಿ ನೀ ಮುಂದೆ, ನಾವು ಹಿಂದೆ ಹೆಟ್ಟೆ ಬರೋರು. ಹೆಟ್ಟು ಹೊಲ್ದಾಗ ಹೋಗಿ ನ್ಯಾಯ ಮಾಡೋ, ಚಂದಾಗಿ ದುಡ್ದು ದುಡ್ದು, ಇಲ್ಲಾಂದ್ರೆ ಇಲ್ಲ, ನ್ಯಾಯ ಮಾಡಿ ಮತ್ತೆ ಮನೆಗೆ ಬರ್ಬೇಕು. ಇಂಥ ಕಾಲ ಈಗಿನ ಕಾಲ. ಆಗಿನ ಹೆಣ್ಮಕ್ಳು ಬಂಗಾರ ಬಿಡ್ರಿ ಅವ್ರು. ಈಗಿನವ್ರಿಗೆ ಎಲ್ಲಿ ತರ್ತೀರಿ ಈಗ? ಯಾಕ್ಲೆ ಅಂತಂದ್ರೆ ಯಾಕ್ಲೆ ಅಂತಾರೆ ಅವ್ರ ಗಂಡುಗಳಿಗೆ. ಹಾಂ, ಅವ್ರ ಅಣ್ತಂಬ್ರು ಅದು ಹೋಲಿ ಗಂಡುಗಳಿಗೆ ಅಂತಾರೆ. ಚಲೋ ಅದಾರ ಅಂತಂದ್ರೆ ಆ ಮಾತ ಬೇರೆ. ಒಂದೀಟು ಕೆಡಕ್ ಬಂದ ನಾ ಬಾಡ ಏನು ಮಾಡ್ತಾನ, ಏನು ಮಾಡ್ತಾನ? ಇಂಥ ಕಾಲ. ನನಗೆ ನಿನಗೆ ಬೇಡ ಆಗೈತಿ. ನಾವೇನಾರ ಒಂದು ಬೈತೀವಿ, ಚಲೋಕ್ ಬೈದಿಲ್ಲ, ನಾವು ಕೆಡಕಕ್ಕ ಬೈತೀವಿ. ಚಲೋ ಅಂತ ಹೆಂಗೆ ಅಂತೀವಿ? ನಮ್ಮ ಮಕ್ಕಳಿಗೆ ನಾವು ಬೇಯಾಕತ್ತಿದ್ರೆ ನೋಡಿ ನಮ್ಮ ಬಾಬಾ ಬೇಯಾಕತ್ತ ಅನ್ನೋಂಗಿಲ್ಲ. ಯಾಕೆ ಬೈತಾನೆ? ಸೊಕ್ಕನ ಅವ್ನ ಮೈ ಅಂದು ಇಷ್ಟು ಮಾಡಿದ್ರೂ ಬೈತಾನ ಅಂತ ಮಕ್ಕಳ. ಇನ್ನೊಬ್ರು ಇನ್ನೊಬ್ರು ಸುದ್ದಿ ಬೇಡ, ಮಕ್ಕಳ ಬಿಟ್ಟಾವ. ಏನು ಮಾಡ್ತೀವಿ? ಯಾಕೆ ಅನ್ನಕ್ಕೆ ಬೇಡ ಅಂತ ಮತ್ತೆ ಸುಮ್ಮನೆ ಅಡಿಗೆ ಮನೆ ಕಡೆಗೆ ಹ್ಯಾಂಗೆ ಬರ್ತೈತೆ ಹಂಗೆ ತಾಯಿ ಮಟ್ಟನು ಒದ್ದಾಡಿ ಒಂದು ದಿವ್ಸ ದಾಟಿ ಹೋಗಿಬಿಡೋದು.